Welcome to Tech Santhu YouTube channel. C E T hall ಟಿಕೆಟ್ನ ಯಾವ ರೀತಿ ಡೌನ್ಲೋಡ್ ಮಾಡೋಣ ಅಂತ ತಿಳ್ಕೊಳ್ಳೋಣ ಬನ್ನಿ ಈ ವಿಡಿಯೋದಲ್ಲಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ಕೆ ಎ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಕೂಡಲೇ ಈ ರೀತಿ ಓಪನ್ ಆಗುತ್ತೆ. ಕೆ ಎ ಹೋಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಕಾರ್ನರ್ಲಿರೋ ತ್ರೀ ಲೈನ್ಸ್ ಇಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಕೂಡಲೇ ಪ್ರವೇಶ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅದರಲ್ಲಿ U G C E T two thousand twenty ಫೋರ್ನ select ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಅದರಲ್ಲಿ ನಾಲ್ಕನೇ option U G C E T two thousand twenty four ಪ್ರವೇಶ ಪತ್ರ ಡೌನ್ಲೋಡ್ ಮಾಡುವ ಲಿಂಕ್, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಇಂಟರ್ಫೇಸ್ ಓಪನ್ ಆದ ಕೂಡಲೇ ಮೊದಲಿಗೆ ಅಪ್ಲಿಕೇಶನ್ ನಂಬರ್ನ ಎಂಟ್ರಿ ಮಾಡಿ, ಅರ್ಜಿ ಸಂಖ್ಯೆ. ಅಪ್ಲಿಕೇಶನ್ ನಂಬರ್ನ ಎಂಟ್ರಿ ಮಾಡಿದ ಕೂಡಲೇ ಅಪ್ಲಿಕೆಂಟ್ ನೇಮ್ನ ಎಂಟ್ರಿ ಮಾಡಬೇಕು. ಅಪ್ಲಿಕೆಂಟ್ ನೇಮ್ನ ಯಾವ ರೀತಿ ಎಂಟ್ರಿ ಮಾಡಬೇಕು ಅಂತ ಅಂದರೆ, ಮೊದಲ ಐದು ಅಕ್ಷರಗಳನ್ನು ಕ್ಯಾಪಿಟಲಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ಕೂಡಲೇ ನೆಕ್ಸ್ಟು ಜನ್ಮ ದಿನಾಂಕ, ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಬೇಕು. ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಿದ ಕೂಡಲೇ ಕ್ಯಾಪ್ಚನ ಎಂಟ್ರಿ ಮಾಡಿ. Download Hall ticket ಅದರ ಮೇಲೆ ಕ್ಲಿಕ್ ಮಾಡಿದ್ರೆ Hall ticket download ಆಗುತ್ತೆ. ಆ್ಯಕ್ಚುಲಾಗಿ ಮೊಬೈಲಲ್ಲಿ Hall ticket ಪಿ ಡಿ ಎಫ್ನ ಡೌನ್ಲೋಡ್ ಮಾಡೋಕ್ಕೆ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಆಪ್ಷನ್ನ ಹೇಳ್ತೀನಿ, ಆ ರೀತಿ ಮಾಡಿ. ಶೇರ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಪ್ರಿಂಟ್ ಅನ್ನೋ ಆಪ್ಷನ್ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಆಪ್ಷನ್ ಓಪನ್ ಆಗುತ್ತೆ. ಓಪನ್ ಆದ ಕೂಡಲೇ ಮೇಲ್ಗಡೆ ತ್ರೀ ಲೈನ್ಸ್ ಇದೆಯಲ್ಲ, ತ್ರೀ ಡಾಟ್ಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸೇವ್ ಪಿ ಡಿ ಎಫ್ನ ಕೊಟ್ಟರೆ ನಿಮ್ಮ ಗ್ಯಾಲ್ರಿಗೆ ಬರುತ್ತೆ. ಸೇವ್ ಅಂತ ಆಪ್ಷನ್ ಮಾಡಿ ನಿಮ್ಮ ಗ್ಯಾಲ್ರಿಗೆ ಬರುತ್ತೆ. ವ್ಯೂ ಕೊಟ್ಟರೆ ಅದು ನಿಮ್ಮ ಗ್ಯಾಲ್ರಿಯಲ್ಲಿರುತ್ತೆ. ಅದನ್ನು ನೀವು ಒಂದು ಪ್ರಿಂಟೌಟ್ ತೊಗೊಂಡ್ರೆ ಆಗುತ್ತೆ. Thank you.